ಎಸ್. ನಂಜನಗೂಡು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಹಾಗೂ ವಿಶ್ವಕರ್ಮ ಸಮಾಜ ವತಿಯಿಂದ ದೇವಶಿಲ್ಪಿ ಶ್ರೀ ವಿಶ್ವಕರ್ಮ ಜಯಂತಿ ಮಹೋತ್ಸವವನ್ನು ಸರಳವಾಗಿ ಆಚರಿಸಲಾಯಿತು. ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ನಡೆದ ಸರಳ ಕಾರ್ಯಕ್ರಮವನ್ನು ಶಾಸಕ ದರ್ಶನ್ ಧ್ರುವನಾರಾಯಣ್ ಹಾಗೂ ಸಮಾಜದ ಮುಖಂಡರು ವಿಶ್ವಕರ್ಮರ ಭಾವಚಿತ್ರಕ್ಕೆ ದೀಪ ಬೆಳಗಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟಿಸಿದರು. ಶಾಸಕ ದರ್ಶನ್ ಧ್ರುವನಾರಾಯಣ್ ಈ ಸಂದರ್ಭ ಮಾತನಾಡಿ, ಇಡೀ ವಿಶ್ವಕ್ಕೆ ವಿಶ್ವಕರ್ಮರು ಅಪಾರ ಕೊಡುಗೆಯನ್ನ ನೀಡಿದ್ದಾರೆ. ಅವರ ದೂರದೃಷ್ಟಿ ಹಾಗೂ ಆಲೋಚನೆಯಂತೆ ಇಂದು ಎಲ್ಲವೂ ನಡೀತಾ ಇದೆ. ಅವರ ಕೊಡುಗೆಗಳು ಯಾವಾಗಲೂ ಅಮರವಾಗಿರುತ್ತದೆ, ಅದಕ್ಕೆ ಸಾವಿಲ್ಲ ಅಂದ್ರು.
ತಮ್ಮೆಲ್ಲರಿಗೂ ಕೂಡ ವಿಶ್ವಕರ್ಮರ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ, ಇವತ್ತಿನ ದಿವಸ ಜಯಂತ್ಯೋತ್ಸವದ ಕಾರ್ಯಕ್ರಮಕ್ಕೆ ಬಂದಿರುವ ಮತ್ತೊಮ್ಮೆ ವಿಶ್ವಕರ್ಮರ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ತುಂಬ ಚೆನ್ನಾಗಿ ನಮ್ಮ ರಾಮಕೃಷ್ಣರವರು ಚೆನ್ನಾಗಿ ಮಾತನಾಡಿದ್ರು ವಿಶ್ವಕರ್ಮರ ಇತಿಹಾಸದ ಬಗ್ಗೆ, ಹಾಗೆ ಸಮಾಜಕ್ಕೆ ಅವರು ನೀಡಿರುವಂತಹ ದೊಡ್ಡ ಕೊಡುಗೆಗಳ ಬಗ್ಗೆ ತುಂಬ ವಿಸ್ತಾರವಾಗಿ ಚೆನ್ನಾಗಿ ಮಾತನಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಮ ಶ್ರೀಕಂಠರವರು ಕೂಡ ಮಾತನಾಡಿದ್ರು. ಅವರು ಮಾತನಾಡ್ತಾ ತುಂಬ ಸೀಮಿತವಾಗಿ ಹೇಳಿದ್ರು, ವಿಶ್ವಕರ್ಮರು ಕೇವಲ ಒಬ್ಬ ವಾಸ್ತುಶಿಲ್ಪಿ ಅಂತ ಅವ್ರು ಹೇಳಿದ್ರು. ಆದರೆ ಎಷ್ಟೇ ದೊಡ್ಡ ಇತಿಹಾಸ ಇದ್ರೂ ಕೂಡ ಇವತ್ತಿನವರೆಗೂ ನಾವು ಅವರ ಒಂದು ಏನು ಆಲೋಚನೆ ಇತ್ತು, ಅವರ ಏನು ಒಂದು ದೂರದೃಷ್ಟಿ ಇತ್ತು, ಅದರಲ್ಲೇ ನಾವು ಕೂಡ ಸಾಕ್ತಾ ಇರೋಂಥದ್ದು. ಯಾಕಂತಂದರೆ ದಿನನಿತ್ಯ ನಾವು ಬಳಸುವಂಥ ವಸ್ತುಗಳಾಗಿರ್ಬೋದು, ನಾವು ಏನು ಕಟ್ಟಡಗಳನ್ನ ಕಟ್ಟೋದಾಗಿರ್ಬೋದು, ಇವೆಲ್ಲವನ್ನೂ ಕೂಡ ಅವರ ಮಾರ್ಗದರ್ಶನದಲ್ಲೇ ನಾವು ಮಾಡ್ಕೊಂಡು ಹೋಗುವಂಥ ಒಂದು ಪದ್ಧತಿ ಈಗಲೂ ಕೂಡ ಇರೋವಂಥದ್ದು. ಅದರಿಂದ ಅವರು ನಮಗೆ ನೀಡಿದಂತಹ ಕೊಡುಗೆಗಳು ಇವತ್ತು ಕೂಡ ಅದು ಅಮರರಾಗಿರ್ತದೆ, ಹಾಗೆ ಜೀವಂತವಾಗೇ ಇರ್ತದೆ. ಯಾವತ್ತೂ ಕೂಡ ಅದು ಅದಕ್ಕೆ ಯಾವತ್ತೂ ಕೂಡ ಸಾವಿಲ್ಲ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ಇವತ್ತಿನ ದಿವಸ ನಮ್ಮ ಚಂದ್ರರವರು ಹಾಗೆ ಶ್ರೀಕಂಠರವರು ಮಾತನಾಡ್ತಾ ಹೇಳಿದ್ರು, ಸಮಾಜ ತುಂಬ ಸ್ಕಿಲ್ಡ್ ಇದ್ರೂ ಕೂಡ ಎಂಪ್ಲಾಯಬಿಲಿಟಿ ಕಡಿಮೆ ಇದೆ ಅನ್ನೋದನ್ನು ಅವರು ಹೇಳಿದ್ರು. ನಮಗೂ ಕೂಡ ತಿಳಿದಿದೆ. ಆದ್ದರಿಂದ ರಾಜಕೀಯವಾಗಿ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನಗಳನ್ನು ಸಮಾಜಕ್ಕೆ ನೀಡಬೇಕು ಅನ್ನೋದು ನಮ್ಮ ತಂದೆ ಶ್ರೀ ಧ್ರುವಣ್ಣರವರ ಕನಸು ಕೂಡ ಆಗಿದ್ದಂಥದ್ದು. ಅದನ್ನು ನಾನು ಈಗ ನನಗೆ ತಾವೆಲ್ಲರೂ ಕೂಡ ಜವಾಬ್ದಾರಿಯನ್ನು ನೀಡಿದ್ದೀರಾ. ಅದರಿಂದ ತಾವು ಯಾವ ರೀತಿಯಾದಂತಹ ಮನವಿಯನ್ನು ಈಗ ಹೇಳ್ಕೊಂಡಿದ್ದೀರಾ, ಅದರಂತೆ ನಾನು ಕೂಡ ತಮಗೆ ರಾಜಕೀಯವಾಗಿರಲಿ, ನಮ್ಮ ತಾಲೂಕು ಸಮಿತಿಗಳಲ್ಲಾಗಿರಲಿ, ಇದರಲ್ಲಿ ಅವಕಾಶಗಳನ್ನು ಮಾಡಿಕೊಡ್ಲಿಕ್ಕೆ ನಾನು ಕೂಡ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ. ನಿಮಗಿಂತ ಕಾಳಜಿ ನಂಗೆ ಜಾಸ್ತಿ ಇದೆ, ಯಾಕಂತಂದರೆ ನಿಮಗೆ ತಿಳಿದಿದೆ.
ಶ್ರೀಕಂಠನವರು ನನ್ನ ಹಲವಾರು ಸಾರಿ ಭೇಟಿ ಮಾಡಿದಾಗೆಲ್ಲ ನನಗೆ ಹೇಳ್ತಾ ಇರ್ತಾರೆ.
ಸಮಾಜದ ಮುಖಂಡ ಶ್ರೀಕಂಠ ಮಾತನಾಡಿ, ವಿಶ್ವಕರ್ಮರು ಸಮಾಜಕ್ಕೆ ಹಲವಾರು ಕೊಡುಗೆಗಳನ್ನು ನೀಡಿದ್ದರೂ ಸಹ ನಮ್ಮ ಸಮಾಜ ಮಾತ್ರ ಮುಂದುವರೆದಿಲ್ಲ. ಹೀಗಾಗಿ ಶಾಸಕರು ಹಿಂದುಳಿದ ನಮ್ಮ ಸಮಾಜವನ್ನ ಆರ್ಥಿಕ, ಶೈಕ್ಷಣಿಕ ಹಾಗೂ ರಾಜಕೀಯವಾಗಿ ಮುಂದೆ ತರಲು ಸಹಕಾರ ನೀಡುವಂತೆ ಮನವಿ ಮಾಡಿಕೊಂಡರು.
ಈ ಕಡೆನೇ ಕಿಟಕಿ ಇರಬೇಕು, ಈ ಕಡೆ ಬಾಗಿಲು ಇರಬೇಕು, ಈ ಭಾಗದಲ್ಲಿ ಓಡಾಡಬೇಕು ಅನ್ನೋದು ಎಲ್ಲ ಯಾವುದೇ ವಾಸ್ತುನ ಅದು ವಿಶ್ವಕರ್ಮನೇ ಅದನ್ನ ಮಾಡ್ತಾರೆ. ನಾವೆಲ್ಲೂ ವಾಸ್ತು ಇಲ್ಲ ಅಂತಂದ್ರೆ ವಿಶ್ವಕರ್ಮನ ಒಂದು ಫೋಟೋ ಇಟ್ಟರೆ ಆ ಪೂಜೆ ಮಾಡೋದ್ರಲ್ಲಿ ವಾಸ್ತು 50% ವಾಸ್ತು ಬಂದಂಗೆ. ಆದರೆ ವಿಶ್ವಕರ್ಮ ಸೃಷ್ಟಿ ಮಾಡಿಕೊಟ್ಟಿರೋದ್ರಿಂದ ಎಲ್ಲರಿಗೂ ವಾಸ್ತು ಸಿಗ್ತಿದೆ, ಎಲ್ಲರಿಗೂ ಚೆನ್ನಾಗಿ ವಾಸ್ತು ಸಿಗ್ತದೆ. ಅದು ವಿಶ್ವಕರ್ಮ ಮಾತ್ರ ಎಲ್ಲೂ ವಾಸ್ತುನೂ ಸಿಕ್ತಿಲ್ಲ, ಯಾವ ಅಧಿಕಾರನೂ ಸಿಕ್ತಿಲ್ಲ, ಏನೂ ಸಿಕ್ತಿಲ್ಲ. ನಾವು ಹೆಂಗೆ ಹೆಂಗಿದೀವಿ ಹಂಗೆ ಇದೀವಿ. ಅದಕ್ಕೆ ಈಗೇನಂದ್ರೆ ಈಗ ನಮ್ಮ ಸಮಾಜದಲ್ಲಿ ನಮ್ಮ ಸಮಾಜಕ್ಕೆ ಎಲ್ಲ ರಾಜಕೀಯ ಪಕ್ಷಗಳು ಹೇಳ್ತಾರೆ, ನಮ್ಮ ಸಮಾಜಕ್ಕೆ ನಮ್ಮ ಸಮಾಜದವರು ಎಲ್ಲ ಪಕ್ಷಗಳು ದುಡಿತಾ ಇದೀವಿ, ನಮಗೂ ಸ್ಥಾನಮಾನ ಇಲ್ಲ. ಏನಾದ್ರು ಒಂದು ಅಧಿಕಾರ ಕೊಟ್ಟಾಗ ಸಮಾಜಕ್ಕೆ ನಾವು ಕೆಲಸ ಮಾಡ್ಬೋದು. ಇದೇ ಥರ ನಮ್ಮ ಧ್ರುವಣ್ಣ ಸಾಹೇಬ್ ಇದ್ದಾಗ ಸುಧಾ ನಮ್ಮನ್ನ ತುಂಬ ಆತ್ಮೀಯರಾಗಿ ನಮ್ಮ ಸಮಾಜನ ಅವಾಗ ಏನು 8 ಕ್ಷೇತ್ರ ಇತ್ತು, ಆ 8 ಕ್ಷೇತ್ರಗಳು ಸುಧಾ ಸಮುದಾಯ ಭವನಗಳನ್ನ ಮಾಡಿಸಿ ನಮಗೆಲ್ಲ ಈಗಾಗಲೂ ಸುಧಾ ಮುಂದಿನ ನಮ್ಮ ಸಮಾಜಕ್ಕೆ ನೀವೇ ಬೆನ್ನೆಲುಬಾಗಿ ನಮ್ಮ ಸಮಾಜದ ಕುಂದುಕೊರತೆಗಳನ್ನ ನಿಮ್ಮಲ್ಲಿ ಹೇಳ್ತೀವಿ. ಹಾಗೂ ನಿಮ್ಮ ಜೊತೆ ನಮ್ಮ ಸಮಾಜದ ನಿಮ್ಮ ನಿಮ್ಮ ಜೊತೆ ನಿಮ್ಮ ಬೆನ್ನೆಲುಬಾಗಿದ್ದೀವಿ. ನಮ್ಮನ್ನು ಸುಧಾ ನಿಮ್ಮ ಜೊತೆ ಕರ್ಕೊಂಡೋಗಿ ವಿಶ್ವಕರ್ಮರಿಗೆ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಮ್ಮ.
ಈ ಸಂದರ್ಭ ಯೋಗ ಮತ್ತು ಕಿಕ್ ಬಾಕ್ಸಿಂಗ್ ಹಾಗೂ ಕರಾಟೆಯಲ್ಲಿ ಪರಿಣಿತಿ ಹೊಂದಿ ಹಲವಾರು ಪ್ರಶಸ್ತಿಗಳನ್ನು ಪಡೆದಿರುವ ಸಮಾಜದ ಇಬ್ಬರು ಕ್ರೀಡಾಪಟು ಮಕ್ಕಳಿಗೆ ಸಮಾಜದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರು, ನಗರಸಭೆ ಅಧ್ಯಕ್ಷ ಶ್ರೀಕಂಠ ಸ್ವಾಮಿ, ಉಪಾಧ್ಯಕ್ಷ ರಿಯಾನಾ ಬಾನು, ರಾಜ್ಯ ವಿಶ್ವಕರ್ಮ ನಿಗಮದ ಮಾಜಿ ಅಧ್ಯಕ್ಷ ಅನಂತಕುಮಾರ್, ತಾಲೂಕು ಘಟಕದ ಅಧ್ಯಕ್ಷ ಚಂದ್ರು, ಮುಖಂಡರುಗಳಾದ ಸಿದ್ದಾಚಾರ್, ರಾಜು, ಗೋಪಾಲಕೃಷ್ಣ, ಅನಂತು, ಸ್ನೇಕ್ ಬಸವರಾಜು ಸೇರಿದಂತೆ ಹಲವಾರು ಮಂದಿ ಉಪಸ್ಥಿತರಿದ್ದರು.
State level open yoga competition ಅಲ್ಲಿ 4ನೇ ಸ್ಥಾನ, ಮೈಸೂರು ವಿಭಾಗ ಮಟ್ಟದ ಯೋಗಾಸನ ಸ್ಪರ್ಧೆಯ ಉಡುಪಿಯಲ್ಲಿ ನಡೆದಂತಹ ಇದರಲ್ಲಿ ದ್ವಿತೀಯ ಸ್ಥಾನವನ್ನ, ರಾಜ್ಯ ಮಟ್ಟ ಮುಕ್ತ ಪಾತ್ರರಾಗಿದ್ದಾನೆ. ಅವನ ಒಂದು ಪ್ರತಿಭೆ ಇನ್ನಷ್ಟು ಬೆಳಗಲಿ ಸಮಾಜದ ವತಿಯಿಂದ. ಊರಿನಲ್ಲಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಬೆಳಗುವಂತಾಗಲಿ ಅಂತ ಈ ಮೂಲಕ ಕಾರ್ಯಕ್ರಮದ ವತಿಯಿಂದ ಶುಭ ಹಾರೈಸುತ್ತೇವೆ. ತಂದೆ ಸತೀಶ್ ಹಾಗೂ ತಾಯಿ ಶಾರದಾ ಅವರ ಸುಪುತ್ರ ಕರಾಟೆ ಮತ್ತು ಕಿಕ್ ಬಾಕ್ಸಿಂಗ್ ವಿಭಾಗದಲ್ಲಿ ಬೆಳೆಯುತ್ತಿರುವಂತಹ ಪ್ರತಿಭೆ.